ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ತಮ್ನೈಲಲ್ಲಿ ಹಾಕಿದ್ದೀನಿ ನನ್ನ ಬಾಲ್ಯದ ಊರು ಹೊಸದುರ್ಗ. ನಾನಿಲ್ಲಿ ಓದಿರುವಂಥ ಶಾಲೆ ಹುಡಿಕೊಂಡು ಬಂದಿದ್ದೀನಿ. ನನಗೇನೋ ಒಂದು ಸವಿ ನೆನಪು ಅದು. ನಾನು ಹಿಂದೆ ಓದಿರುವಂಥ ಸ್ಕೂಲು ಹೇಗಿದೆ, ನಾವು ಹಿಂದೆ ಓಡಾಡಿರೋ ಜಾಗ ಹೇಗಿದೆ ಅನ್ನೋದನ್ನ ನಾನು ತಿಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಊರಿಗೆ ಬಂದಿರುವೆ. ಬಂದು ನಾನಿಲ್ಲಿ ನಮ್ಮ ತಂದೆ ಇದ್ದಂಥ ಒಂದು ಕ್ವಾರ್ಟರ್ಸ್ ಯಾವುದಿತ್ತು ಅಂದರೆ, ನಮ್ಮ ತಂದೆ ಪಿ ಡಬ್ಲ್ಯೂ ಡಿಲಿ ಇಂಜಿನಿಯರ್ ಆಗಿದ್ದರು. ಇಂಜಿನಿಯರ್ ಆಗಿದ್ದರಿಂದ ನಾವು ಅಲ್ಲಿ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆನೆ ಒಂದು ಕ್ವಾರ್ಟರ್ಸ್ ಇತ್ತು. ಆ ಕ್ವಾರ್ಟರ್ಸಲ್ಲಿದ್ವಿ. ಈಗ ಅಲ್ಲಿ ನಮ್ಮನೆ ಮುಂದೆ ಇದ್ದಂಥ ಒಂದು ಜಾಗ ಎಲ್ಲ ಈಗ ಹಾಸ್ಟೆಲ್, ವುಮೆನ್ಸ್ ಹಾಸ್ಟೆಲ್ ಆಗಿದ್ದಾವೆ. ಬೇರೆ ಬೇರೆ ಕಟ್ಟಡಗಳೆಲ್ಲ ಎದ್ದಿದ್ದಾವೆ, ಏನೇನೋ ಆಗಿದೆ. ಮತ್ತು ಅಲ್ಲಿ ತಾಲೂಕು ಆಫೀಸ್ ಇತ್ತು. ಆ ತಾಲೂಕು ಆಫೀಸ್ ಅಕ್ಕಪಕ್ಕ ಎಲ್ಲ ಆಗಿದೆ. ಆಮೇಲೆ ಕೋಳಿ ಫಾರಮ್ ಒಂದಿತ್ತು. ಆ ಕೋಳಿ ಫಾರಮ್ ಹಾಗೆ ಇದೆಯಂತೆ, ಇನ್ನೆಲ್ಲ ಚೆ ಬದಲಾವಣೆ ಆಗಿದೆ. ಅದನ್ನೆಲ್ಲ ನೋಡ್ಕೊಂಡೆ ಅದು ಇನ್ನೊಂದು ವಿಡಿಯೋದಲ್ಲಿ ದೃಶ್ಯದಲ್ಲಿ ಮಾಡಿ ಹಾಕ್ತೀನಿ. ಮೊದಲು ಈ ಜಾಗ ಒಂದು ಹತ್ತಡಿ ಇಪ್ಪತ್ತಡಿ ಅಷ್ಟೇ ಇತ್ತು. ಏ ಒಂದು ಆ ರಸ್ತೆಯಲ್ಲಿ ಪ್ರೈವೇಟ್ ಖಾಸಗಿ ಬಸ್ ಮಾತ್ರ ಇತ್ತು. ವಿಜಯ, ಕಲ್ಲೇಶ್ವರ, ಇನ್ನೊಂದು ಎರಡು ಮೂರು ಬಸ್ಗಳು ಇವು ಓಡಾಡ್ತಿದ್ವು. ನಮ್ಮ ಮನೆಗೂ ನಾನು ಕಲಿತ ಶಾಲೆಗೂ ಒಂದು ಕಿಲೋಮೀಟ್ರುಗಿಂತ ಹೆಚ್ಚು ದೂರ ಇತ್ತು. ಯಾಕೆ ಅಂದರೆ ನಮ್ಮ ಕ್ವಾರ್ಟರ್ಸಿಂದ ನಾವು ನಮ್ಮ ಕ್ವಾರ್ಟರ್ಸ್ ಗೇಟ್ ಇತ್ತು. ಆ ಗೇಟ್ ಬಿಟ್ಬಿಟ್ಟು ಮುಂದೆ ಒಂದು ನೂರು ಮೀಟ್ರು ನೂರೈವತ್ತು ಮೀಟ್ರು ಮುಂದೆ ನಾವು ಚಲಿಸಿ ಬಂದ ನಂತರ ಅಲ್ಲೊಂದು ಬೋರ್ಡ್ ಇತ್ತು. ಏನು ಬೋರ್ಡ್ ಇತ್ತು ಅಂದರೆ ಹೊಸದುರ್ಗ ಒಂದು ಕಿಲೋಮೀಟರ್ ಅಂತ ಇತ್ತು. ಅದು ಹೊಳಲ್ಕೆರೆಗೆ ಹೋಗೋ ರೋಡಲ್ಲಿ ಬರುತ್ತೆ. ಮತ್ತು ಆ ಬಂದಮೇಲೆ ಅಲ್ಲಿಂದ ಮುಂದಕ್ಕೆ ಬಂದೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿವರೆಗೂ ಹೊಸದುರ್ಗ ಝೀರೋ ಕಿಲೋಮೀಟರ್, ಸೊನ್ನೆ ಕಿಲೋಮೀಟರ್ ಅಂತ ಇತ್ತು. ಈ ರೋಡಲ್ಲಿ ಬರ್ತಿದ್ವಿ. ಇಲ್ಲಿ ಯಾವುದೇ ಥರವಾದ ಕಟ್ಟಡ ಇರಲಿಲ್ಲ. ಇದು ನನಗೆ ಅವಾಗ ಪುರಸಭೆ ಅಂದರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಇದು ಪುರಸಭೆ ಅಂತೆ. ನನಗಾಗ ಏನು ಪುರಸಭೆ ಅಂದರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಇಲ್ಲಿ ಇದು ಇದೊಂದು ಕಟ್ಟಡ ಹೀಗೆ ಇತ್ತು ಅಂತ ಕಾಣುತ್ತೆ. ಆಮೇಲೆ ಆಸ್ಪತ್ರೆ ಇದ್ವು. ಆಮೇಲೆ ಯಾವುದೇ ಥರವಾದ ವಾಹನಗಳಿರಲಿಲ್ಲ. ಆಗ ವಾಹನ ಇಲ್ದಲೇ ಬರ್ತಿದ್ವಿ. ನಾವು ಹೊಸದುರ್ಗ ಬಿಡುವ ಸಮಯಕ್ಕೆ ಆಗ ಅಲ್ಲೊಮ್ಮೆ ಇಲ್ಲೊಮ್ಮೆ ಒಂದೊಂದು ಆಟೋ ಶುರುವಾಯಿತು. ಆಟೋ ಶುರುವಾಗಿ ಆ ಕಾರ್ ನಿಂತಿತ್ತಲ್ಲ, ಆ ಕಾರ್ ನಿಲ್ಲೋ ಜಾಗದಲ್ಲಿ ಆಟೋಗಳು ನಿಲ್ತಾ ಇದ್ವು. ಇನ್ನು ನಮ್ಮಮ್ಮ ಎಲ್ಲ ಅಲ್ಲೇ ಕ್ವಾರ್ಟರ್ಸಲ್ಲೇ ಇರ್ತಿದ್ರು. ಆದರೆ ಏನು ಬೇಕು ದಿನಸಿ ಪದಾರ್ಥಗಳನ್ನ ಅವ್ರು ಬರ್ತಿದ್ರು. ಬಂದು ಇಲ್ಲಿ ಇದಕ್ಕೆ ಈ ಜಾಗಕ್ಕೆ ಬಂದು ಇಲ್ಲಿ ಸಾಮಾನು ತಗೊಂಡು ಅವರು ಅಲ್ಲಿಗೆ ಹೋಗ್ತಾಯಿದ್ರು. ಒಂದು ಮಿಲ್ ಮಾಡಿಸ್ಬೇಕು ಅಂದ್ರೂ ಸಹ ಇಲ್ಲಿಗೆ ಬರಬೇಕಾಯ್ತು. ಒಂದು ಕಿಲೋಮೀಟ್ರ್ ಏನಿದೆ ಆ ಒಂದು ಕಿಲೋಮೀಟ್ರ್ ದೂರದಲ್ಲೇ ಬರಬೇಕಾಗಿತ್ತು. ಇವೆಲ್ಲ ಕಟ್ಟಡಗಳು ಹಾಗೇ ಇದ್ದಾವೆ, ಆದರೆ ಜನ ದಟ್ಟಣೆ ಜಾಸ್ತಿ ಆಗಿದೆ ಇಲ್ಲಿ.
ಇದು ಕಟ್ಟಡ ಹಾಗೆ ಇತ್ತು ಅಂತ ಕಾಣುತ್ತೆ, ಏನೋ ನನಗೆ ಅಷ್ಟು ನೆನಪಿಲ್ಲ ಅದು. ಹ್ಞೂ ಹೀಗೆ ಬರ್ತಾ ಇದ್ವಿ. ಆಮೇಲೆ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಎಡಗಡೆ ಹೋದರೆ ನನ್ನ ತಮ್ಮಂದು ಶಾಲೆ. ನನ್ನ ತಮ್ಮ ಅಯ್ಯೋ ರಾಮ, ಅವ್ನು ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ. ರಜಾ ಬಂದಿದ್ದ ಮಾರನೇ ದಿನ ಅವನ್ನ ಸ್ಕೂಲಿಗೆ ಹೊರಡಿಸ್ಬೇಕಾದ್ರೆ ತುಂಬ ಕಷ್ಟ ಆಗ್ತಿತ್ತು. ಆ ಕ್ವಾರ್ಟರ್ಸಲ್ಲಿ ಎಷ್ಟು ಮನೆ ಇದ್ದಾವೆ ಅಷ್ಟು ಮನೆ ಒಳಗಡೆ ಹೋಗಿ ಅವಸ್ಕೊಂಬಿಡೋನು. ಆದರೆ ಎಲ್ಲರಿಗೂ ಇವನು ಅಚ್ಚುಮೆಚ್ಚಿನ ಹುಡುಗ ಆಗ್ಬಿಟ್ಟಿದ್ದ ನನ್ನ ತಮ್ಮ. ಅಯ್ಯೋ, ಎಲ್ಲರೂ ಅವನ್ನ ತುಂಬ ಇಷ್ಟಪಡ್ತಿದ್ರು. ಅವ್ರ ಮನೇಲಿ ಏನೇ ಒಂದು ತಿಂಡಿ ಮಾಡಿದ್ರು ನನ್ನ ತಮ್ಮಂಗೆ ಎತ್ತಿಟ್ಬಿಟ್ಟು ಕೊಡ್ತಾಯಿದ್ರು. ನನ್ನ ತಮ್ಮಂಗೆ ಇಷ್ಟವಾಗಿರೋ ತಿಂಡಿನ ಮಾಡಿ ಕೊಡ್ತಾಯಿದ್ರು. ಆ ಥರ ಬೆಳೆದ ನನ್ನ ತಮ್ಮ ಅಲ್ಲಿ. ನಾನಿಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ನಾನು ಓದಿದ್ದು ಅರ್ಧ ವರ್ಷ ಅಷ್ಟೇ, ಐದನೇ ತರಗತಿ ಅರ್ಧ ವರ್ಷ ಅಷ್ಟೇ ಓದಿದ್ದು. ನಾನು ಅದಕ್ಕೂ ಮೊದಲು ನಾನು ಐದನೇ ತರಗತಿನ ಮೈಸೂರಲ್ಲಿ ನಮ್ಮ ದೊಡ್ಡಪ್ಪನ ಮನೇಲಿ ನಾನು ಓದಿದ್ದು. ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೂ ಓದಿರೋದು. ನಂದು ಯಾವುದೇ ಥರವಾದ ಸರ್ಟಿಫಿಕೇಟ್ ಇಲ್ಲ ನನ್ನ ಹತ್ರ. ಯಾಕೆ ಅಂದರೆ ನನ್ನನ್ನು ಅವತ್ತಿನ ದಿನದಲ್ಲಿ ನಾನು ಎಲ್ ಕೆ ಜಿ ಓದ್ L K G U K G ಎಲ್ಲ ಓದಿದ್ದೀನಿ. L K G U K G ಓದ್ಬೇಕಾದ್ರೆ ಯಾವುದೋ ಒಂದು ಇಂಗ್ಲೀಷ್ ಮೀಡಿಯಮು ಒಳ್ಳೆ ಸ್ಕೂಲು ಅಂದ್ಬಿಟ್ಟು ನನ್ನನ್ನು ಹಾಸನದಲ್ಲಿ ಸಿಟಿಸನ್ ಇಂಗ್ಲೀಷ್ ಸ್ಕೂಲ್ ಅಂತ ಒಂದು ಸ್ಕೂಲಿಗೆ ಸೇರಿಸಿದ್ರು. ಅದು ಹೊಯ್ಸಳ ರೋಡಲ್ಲಿ ಆ ಸ್ಕೂಲಿತ್ತು. ಆದರೆ ಅದು ಗೌರ್ಮೆಂಟಿಗೆ ಗೌರ್ಮೆಂಟಿಂದ ಒಂದು ಮ ಅನುಮತಿನ ತಗೊಂಡದಲ್ಲೇ ನಡೆಸ್ತಾ ಇದ್ದಿದ್ದಂಥ ಒಂದು ಶಾಲೆ ಅಂತೆ. ಆ ಶಾಲೆನ ಅರ್ಧಕ್ಕೆ ಮುಚ್ಚಾಕಿದ್ರು. ಮುಚ್ಚಾಕಿದಾಗ ಅವ್ರು ಕೊಟ್ಟಂಥ ಟಿ ಸಿನ ತಗೊಂಡು ಬೇರೆ ಊರಿಗೆ ಸೇರ್ಸೋಕೆ ಹೋದರೆ ಅಲ್ಲಿ ಬೇರೆಯವರು ಯಾವ ಶಾಲೆಯಲ್ಲೂ ನನ್ನ ಸೇರಿಸ್ಕೊಂಡ್ಲಿಲ್ಲ. ಸೇರಿಸ್ಕೊಂಡ್ದಲ್ಲೇ ಇದ್ದಾಗ ಅವರು ನಮ್ಮಮ್ಮ ಅವತ್ತಿನ ದಿನ ಏನು ಮಾಡಿದ್ರು ನನಗೆ ಗೊತ್ತಿಲ್ಲ, ನಂಗೆ ಅಷ್ಟು ನನಗೆ ನೆನಪಿಲ್ಲ. ಸೇರಿಸಿ ಸೇರಿಸ್ಕೊಳ್ಳೋಕೆ ಹೋದಾಗ ಆಮೇಲೆ ನನ್ನನ್ನು ಒಂದು ವರ್ಷ ಮನೇಲೂ ಇಟ್ಕೊಂಡಿದ್ರು. ಆಮೇಲೆ ನನ್ನನ್ನು ಇದು ಎಂಥದ್ದು ನನಗೆ ಒಂದು ಎ ಬಿ ಸಿ ಡಿನೂ ಬರ್ತಿರಲಿಲ್ಲ, ಕನ್ನಡ ಅಕ್ಷರಗಳು ಬರ್ತಿರಲಿಲ್ಲ, ಇಂಗ್ಲೀಷ್ ಅಕ್ಷರನೂ ಬರ್ತಿರಲಿಲ್ಲ. ಆದರೆ ಫೀಸ್ ಮಾತ್ರ ಅಡ್ಡಾದಿಡ್ಡಿ ತಗೋತಾ ಇದ್ರಂತೆ, ತಗೊಂಡು ಎಲ್ಲ ಇದು ಮಾಡಿದರು. ಆವಾಗ ನನ್ನನ್ನು ನಮ್ಮ ದೊಡ್ಡಪ್ಪ ಇದ್ದವರು ಅವರು ನನ್ನನ್ನು ಮೈಸೂರಿಗೆ ಕರ್ಕೊಂಡೋಗಿ ಅವರು ಅಲ್ಲಿ ಡಿ ಡಿ ಪಿ ಇದರಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ, ಹಾಗಾಗಿ ನನ್ನನ್ನು ಕರ್ಕೊಂಡೋಗಿ ಅಲ್ಲಿ ಅವರು ಒಂದು ನನ್ನನ್ನು ಐದನೇ ಕ್ಲಾಸಿಗೆ ಸೇರಿಸಿದ್ರು. ಆದರೆ ನಾನು ಆವಾಗ ನನ್ನ ವಯಸ್ಸು ಐದನೇ ಕ್ಲಾ ಐದನೇ ತರಗತಿಗೆ ಸೇರೋ ಅಷ್ಟು ವಯಸ್ಸಾಗಲಿಲ್ಲ. ಎರಡು ಮೂರು ವರ್ಷ ಜಾಸ್ತಿ ವಯಸ್ಸು ಕೊಟ್ಬಿಟ್ಟು ನನ್ನನ್ನು ಅಲ್ಲಿ ಮೈಸೂರಲ್ಲಿ ನನ್ನನ್ನು ಸೇರಿಸಿದ್ರು. ಸೇರಿಸಿದ್ಮೇಲೆ ಏನಕ್ಕೋ ಗೊತ್ತಿಲ್ಲ, ಹೊರಗಿರ್ತಿರೋ ಅನ್ನೋದ್ಮೇಲೆ ಒಂದು ಬಾತು ಬರುತ್ತೆ ಹೋಗುತ್ತೆ, ಏನೇನೋ ಆಗುತ್ತಲ್ಲ. ಹಂಗಾಗಿ ನಮ್ಮ ದೊಡ್ಡಪ್ಪನ ನಮ್ಮ ದೊಡ್ಡಮ್ಮಂಗೂ ನಮ್ಮ ಅಮ್ಮಂಗೂ ಏನೋ ಕ್ಲ್ಯಾಶ್ ಆಯಿತೋ ಇಲ್ವೋ ಅದು ಗೊತ್ತಿಲ್ಲ, ನನ್ನನ್ನು ಅರ್ಧ ವರ್ಷಕ್ಕೆ ನನ್ನನ್ನು ಅಲ್ಲಿಂದ ಕರೆಸ್ಕೊಂಡ್ರು. ಕರೆಸ್ಕೊಂಡು ಹೊಸದುರ್ಗದಲ್ಲಿ ಈ ಗೌರ್ಮೆಂಟ್ ಈ ಸರ್ಕಾರಿ ಶಾಲೆಗೆ ನನ್ನ ಸೇರಿಸಿದ್ರು. ಈ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಇವತ್ತಿನ ದಿನ ಓದೋದಕ್ಕೆ ಎಷ್ಟು ಮಕ್ಕಳನ್ನ ಎಷ್ಟು ನೀವು ಬೇಕು. ಆದರೆ ನನಗೆ ಏನೂ ಇಲ್ಲ, ಬೇಸಿಕ್ಕೇ ಇಲ್ಲ. ಒಂದು ಎಂಥದ್ದು L K G U K ನಾನು ಓದಿದ್ದೀನಿ, ಆದರೆ ನನಗೆ ಓದಿರೋದಕ್ಕೆ ಅಕ್ಷರನೇ ನಂಗೆ ಗೊತ್ತಿಲ್ಲ. ಇದು ಇಂಗ್ಲೀಷು ಕನ್ನಡನ, ಇದು ಏನು ಓದಬೇಕು ಅನ್ನೋದೇ ಗೊತ್ತಿಲ್ಲ. ಗೊತ್ತಿಲ್ಲದಲ್ಲೇ ಇರೋಳು ನಾನು ಬಂದು ನಾನು ಇವತ್ತಿನ ದಿನ ಡಿಗ್ರಿ ಪಾಸ್ ಮಾಡಿದ್ದೀನಿ.
ಹಾಗೆ ಇದೆ, ಇದು ಮಾತ್ರ ಚೇಂಜ್ ಆಗಿಲ್ಲ, ಬದಲಾವಣೆ ಆಗಿಲ್ಲ.
ನನಗೊಂದು ನಾನು ಓದಿರೋದಕ್ಕೆ ನನಗೊಂದು ಹೆಮ್ಮೆ ಇದೆ ಇವತ್ತಿನ ದಿನ. ಅದನ್ನೆಲ್ಲ ನಾನು ಒಂದು ಸರ್ಕಾರಿ ಶಾಲೆಯಿಂದನೇ ನಾನು ಆರಂಭಿಸಿದ್ದು. ನೋಡಿ, ಇಲ್ಲಿಂದನೇ ಹೀಗೆ ಮುಂದಕ್ಕೆ ಹೋಗೋದು. ಮುಂದಕ್ಕೆ ಹೋದಾಗ ಅಲ್ಲಿ ಬಲಭಾಗದಲ್ಲಿ ಒಂದು ಇದು ಬರ್ತಿತ್ತು, ಜಾಯಿಂಟ್ ವೀಲ್ ಅಂತ ಎಕ್ಸಿಬಿಷನಲ್ಲಿ ಹೇಳ್ತಾರೆ ಅದನ್ನ. ರಾಟೆ ರಾಟೆ ಅಂತಲೂ ಏನೋ ಹೇಳ್ತಾ ಇದ್ರು. ನಂಗೆ ಅದ್ರದ್ದು ಅಷ್ಟು ನಂಗೆ ನೆನಪಿಲ್ಲ, ಆದರೆ ಏನು ಹೇಳೋದು ಅಂತ.
ಇಲ್ಲಿ ಕಟ್ತಾ ಇದ್ರು.
ಆರತಿ ಅಂತ ಒಬ್ಳು ನನ್ನ ಗೆಳತಿ ಇದ್ಲು ನಮ್ಮ ಕ್ಲಾ ಇದು ಇದನ್ನೇ ಇಲ್ಲಿ ಇಲ್ಲಿ ಗಂಡ ಹೆಂಡ್ತಿ ಇರ್ಬೋದು, ಒಬ್ರು ಗಂಡಸರು ಒಬ್ರು ಹೆಂಗಸರು ಬರೋರು.
ಇಲ್ಲಿ ಇಲ್ಲಿಂದ
ಬಂದ್ಬಿಟ್ಟು ಇಲ್ಲಿ ರಾಟೆ ಹಾಕ್ತಿದ್ರು ಮಧ್ಯದಲ್ಲಿ. ನಾವು ಒಂದೊಂದು ತೊಟ್ಲಲ್ಲಿ ಕೂತ್ಕೊಳ್ಳೋದು, ಕೂತ್ಕೊಂಡು ನಮ್ಮನ್ನು ಅದ್ರ ತೊಟ್ಲನ್ನ ಇವ್ರ ಕೈಯಲ್ಲೇ ಹಿಂಗಿಂಗೆ ತಳ್ಳಿ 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 ನಮ್ಮನ್ನು ಎಳಿತಾ ಇದ್ರು ಆ ತೊಟ್ಲ.
ಮಾರ್ಕೆಟ್
ಆ ತೊಟ್ಲು ಅದು ಈಗ ಅಲ್ಲಿ ಏನೋ ಒಂದು ಮಾರುಕಟ್ಟೆದು ಏನೋ ಒಂದು ಅಂಗಡಿದು ಏನೋ ಒಂದು ಜಾಗ ಮಾಡಿದ್ದಾರೆ ಅಂತ ಕಾಣುತ್ತೆ. ಅಲ್ಲಿ ನಮ್ಮನ್ನು ಆರ್ ನನ್ನ ಗೆಳತಿ ಒಬ್ಳು ಆರತಿ ಅಂತ ಇದ್ಲು. ಅವಳು ಅದು ಏನಪ್ಪ, ಅದು ಎಲ್ಲಿಂದ ಅಷ್ಟೊಂದು ದುಡ್ಡು ತರ್ತಿದ್ಲೋ ಗೊತ್ತಿಲ್ಲ, ತೊಗೊಂಬರೋಳು. ಅವಳು ನಾನು ಒಂದು ತುಂಬ ಕ್ಲೋಸ್ ಇದ್ವಿ. ಹಾಗಾಗಿ ಅವಳು ಆ ತೊಟ್ಲಲ್ಲಿ ಕೂತ್ಕೊಂಬಿಟ್ರೆ ನನ್ನನ್ನು ಕೂರಿಸ್ಕೊಂಡು ಕೂತ್ಕೊಂಬಿಡೋಳು. ಅಯ್ಯೋ, ಅದು ಮೇಲಿಂದ ಕೆಳಗೆ ಇಳಿಬೇಕಾದ್ರೆ ಜುಮ್ ಅನ್ನುತ್ತೆ. ಅವಳು ಏನು ಅನ್ಕೋತಿರ್ಲಿಲ್ಲ, ಕೂತ್ಕೊಂತ ನಿಮ್ಮದು ರೌಂಡು ಮುಗೀತು, ನಿಮ್ಮದು ಮುಗೀತು, ನಿಮ್ಮ ಸುತ್ತು ಇಳೀರಿ ಅಂತ ಅವ್ರು ಹೇಳ್ತಿದ್ರು. ಇಲ್ಲ, ಇನ್ನು ನಮಗಿನ್ನೂ ಒಂದು ಸುತ್ತು ಓಡಿಸಿ ಅಂದ್ಬಿಟ್ಟು ದುಡ್ಡು ಕೊಡ್ತಾನೇ ಇರೋಳು, ನಾವು ಹೊಡಿತಾನೇ ಇದ್ವಿ. ನಾವು ಹೀಗೆ ಇಲ್ಲೆಲ್ಲ ಅಂಗಡಿ ಇಟ್ಕೊಂಡಿದ್ದಾರೆ. ಅವಾಗ ಈ ಅಂಗಡಿಗಳು ಯಾವೂ ಇರಲಿಲ್ಲ ಅಲ್ಲಿ. ಇಲ್ಲಿ ಇಲ್ಲಿ ಅಂಗಡಿ ತೋರಿಸ್ತಾ ಇದ್ದೀನಲ್ಲ, ಈ ಅಂಗಡೀಲಿ ಒಬ್ಬರು ಅಂಗಡಿ ಖಾಲಿಯಾಗಿರೋ ಅಂಗಡಿ ಈಗ. ಆದರೆ ಆ ಅಂಗಡೀಲಿ ವ್ಯಾಪಾರ ಒಬ್ಬರು ಇದ್ದರು. ಅಲ್ಲಿ ಚಾಕ್ಲೇಟು ಬಿಸ್ಕತ್ತು ಎಲ್ಲ ನಾವು ತಗೊಂಡು ತಿಂತಾ ಇದ್ವಿ. ಆಮೇಲೆ ಇಲ್ಲಿ ಬಾರೆಹಣ್ಣು ಹಿಡ್ಕೊಂಡು ಒಂದು ಅಜ್ಜಿ ಕೂರ್ತಾ ಇತ್ತು ಇಲ್ಲಿ. ಆ ಅಜ್ಜಿ ಈಗ ಇರೋದಿಲ್ಲ, ನಮಗೆ ವಯಸ್ಸಾಗಿದೆ, ಇನ್ನು ಅವರಿಗೆ ಎಲ್ಲಿ. ನಾನು ಆರ್ತಿ ಶೋಭಾ, ನಾವು ಮೂರು ಜನ ಎಲ್ಲೋದ್ರೂ ಆ ತೊಟ್ಲಲ್ಲೂ ಕೂತ್ಕೊಂಬಿಡ್ತಿದ್ವಿ, ಆ ತೊಟ್ಲಿಂದ ಕೆಳಗೆ ಇಳಿತಿರ್ಲಿಲ್ಲ.
ಮಾಡ್ಲಾ
ಇಲ್ಲಿ ಎಲ್ಲೋದ್ರೂ ಇನ್ನು ಏನು ಮಾಡಿದ್ರು ಇಲ್ಲಿ ಒಂದು ಬಾರೆಹಣ್ಣು ಏನೇ ಇದ್ರೂ ತಗೊಂಡು ತಿಂತಾಯಿದ್ವಿ, ಉಣ್ತಾಯಿದ್ವಿ. ಚೆನ್ನಾಗಿತ್ತು ಅವತ್ತಿನ ದಿನ.
ಮಾಡ್ಲಾ ಅಲ್ಲ,
ನಮಗೆ ಇಲ್ಲಿ ಪೇರಲೆ ಹಣ್ಣು ಮಾರೋರು, ಬಾಳೆಹಣ್ಣು ಮಾರೋರು. ನಾನು ಹಿಂಗೆ ಹೋಗ್ಬೇಕಾದ್ರೆ ಅಲ್ಲೇ ವ್ಯಾಪಾರ ಮಾಡೋ ಅಂಥವ್ರು ನನಗೆ ಕೇಳಿದ್ರು.
ಮಾರ್ಕೆಟಲ್ಲಿ ಇರೋರ್ನ ಯಾರನ್ನೂ ವಿಡಿಯೋ ಮಾಡ್ತಿಲ್ಲ, ಮಾಡಿ ಅಂತ ಯಾರೋ ಹೇಳಿದ್ರೆ ಅವ್ರನ್ನ ಮಾಡ್ತೀನಿ. ಅದಕ್ಕೆ ನಿಮ್ಮನ್ನ ಕೇಳಿದೆ.
ಅವ ಮಾಡವ ವಿಡಿಯೋ ಮಾಡಿ ಒಂಚೂರು ಲೈವ್ ಹಾಕಿ ಒಂಚೂರು ವ್ಯಾಪಾರ ಆಗಂಗಾರ ಮಾಡವ. ದೇವ್ರಣಿ ವ್ಯಾಪಾರನೇ ಇಲ್ಲ ಕಣವ.
ಆ ಹೇಳ್ರಿ ಈಗ, ಹೇಳ್ರಿ ಈಗ.
ಏನಂತ ನನಗ್ ವ್ಯಾಪಾರ ಆಗ್ತಿಲ್ಲ, ಒಂಚೂರು ವ್ಯಾಪಾರ ಆಗಂಗಾರ ಮಾಡವ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ಒಂದ್ ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದನೇ. ಒಂದಿನಕ್ಕೆ ಎಷ್ಟು ವ್ಯಾಪಾರ ಆಗುತ್ತೆ?
ಏನೊಂದ್ ಐನೂರು ರೂಪಾಯಿ ಮಾಡಿಲ್ಲ ಕಣಮ್ಮ.
ಆಗುತ್ತೆ, ವ್ಯವಹಾರ ಆದಂಗ ಒಂದ್ ಸಾವಿರ ಎರಡ್ ಸಾವಿರ ಆಗುತ್ತೆ, ಐನೂರ ಆಗುತ್ತೆ ಒಂದೊಂದ್ ದಿನ. ಹಿಂಗೆ ಆಗಂಗೆ ಹೆಂಗಾಗುತ್ತೆ ಹಂಗೆ. ಒಂದಿನ ಐನೂರು, ಒಂದಿನ ಒಂದ್ ಸಾವಿರ,
ದೇವ್ರ ಪರಮಾತ್ಮ ಕೊಟ್ಟಂಗೆ.
ಹಾಂ.
ಒಂದಿನ ಎರಡ್ ಸಾವಿರ, ಹಿಂಗ್ ಒಂದಿನ ಏನೂ ಇಲ್ಲ, ಒಂದಿನ ಒಂದ್ ಇನ್ನೂರು, ಹಿಂಗೆಲ್ಲ ಆಗುತ್ತೆ.
ಇವತ್ತೇನು ಹಾಗೆ ಇಲ್ಲ.
ಹಾ
ತೊಂಬತ್ತನೇ ಇಸ್ವಿಲಿ ತೊಂಬತ್ತನೇ ಇಸ್ವಿಲಿ ನಾನು ಇದೇ ರೋಡಲ್ಲಿ ಇಲ್ಲಿ ಹಿಂಗೆ ಬರ್ತಿದ್ದೆ.
ಹಾ
ಈ- ಅಲ್ಲಿ ಸ್ಕೂಲ್ ಇತ್ತು
ಹಾ
ಐತೆ.
ಆಯ್ತಾ? ಆ ಸ್ಕೂ ಆ ಸ್ಕೂಲಿಗೆ ಬರ್ತಾ ಇದ್ದೆ. ಅದಕ್ಕೆ ನನ್ನ ಹಳೆ ಸ್ಕೂಲ್ ಹೆಂಗಿದೆ ನೋಡೋಣ ಅಂತ ನಾನು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಚೆನ್ನಾಗೈತಮ್ಮ, ಚೆನ್ನಾಗೈತೆ. ಕಾಂಪೌಂಡು ಎಲ್ಲ ಮಾಡ್ಸಿದಾರೆ, ಬಹಳ ಚೆನ್ನಾಗೈತೆ.
ಹಾಂ ಹಾಂ
ನಮ್ಮ ಮಕ್ಳು ಅದೇ ಸ್ಕೂಲಲ್ಲಿ ಓದಿದ್ದು.
ನಾನು ಅದೇ ಸ್ಕೂಲಲ್ಲಿ ತೊಂಬತ್ತನೇ ಇಸ್ವಿಲಿ ಓದಿದ್ದು.
ಇವಾಗ ಎಲ್ಲಿದ್ದೀರಮ್ಮ?
ಏನ್ ಕೆಲ್ಸ ಈಗ?
ಈಗ ನಾನು ಏನು ಕೆಲಸ ಮಾಡ್ತಾಯಿಲ್ಲ, ಮನೇಲಿದ್ದೀನಿ. ನನ್ನದೇ ಆದ ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲಿಗೆ ಇದನ್ನ ಹಾಕೋಣ, ಇದು ಮಾಡಬೇಕು ಅಂತ ಅನ್ಕೊಂಬಂದೆ. ನಾನು ನಾನು ಓದ್ ನಾನು ಓದಿ ನಾನು ಓದಿರೋದನ್ನ ನಾನು ಹಾಕೋಣ ಅಂತ ಬಂದೆ.
ಹೌದಾ? ಒಳ್ಳೆ ಕೆಲ್ಸ ಬಿಡ್ರಿ, ಒಳ್ಳೆ ಕೆಲ್ಸ.
ಅದಕ್ಕೆ ನಿಮ್ಗೇನು ಸಮಸ್ಯೆ ಇದೆ ಹೇಳಿ ಅಂತ ಹೇಳಿದ್ದು.
ಏನ್ ಸಮಸ್ಯೆ ಇಲ್ಲವ. ಇಂಥ ಬೀದಿ ವ್ಯಾಪಾರಗಳಿಗೆ ಏನಾರ ಕೊಟ್ರೆ ನಾವು ಜೀವನ ಮಾಡ್ತೀವಿ ಅಷ್ಟೇ.
ಏನಿದೆ ಅದೇ ಬೀದಿ.
ವ್ಯಾಪಾರಕ್ಕೆ ಯಾವ ಲೋನ್ಗಳ ಯಾವ ಕೊಟ್ರೆ ಮಾಡ್ಕೋಬಹುದು.
ಯಾ ಕೊಡ್ತೀವಿ ಅಂತಾರೆ, ಆರ್ ತಿಂಗ್ಳು ಓಡಾಡ್ತಾರೆ, ಆಮೇಲೆ ನಿಮ್ಮ ಇದ್ ಬಂದೇ ಇಲ್ಲ ಅಂತಾರೆ.
ಹ್ಮ್ ಈಗ ಲೋನ್ಗೆ ಮೋದಿ ಕೊಡ್ತಾರೆ ಅಂತ ಲೋನ್ಗೆ ಹಾಕಿದ್ರೆ ಅದ್ ಬರೋದು ಬರುತ್ತೋ ಬರೋದಿಲ್ವೋ ಗೊತ್ತಿಲ್ಲ.
ಇನ್ನೊಂದು ದಿನ ನಾನು ಬರ್ತೀನಿ, ಬಂದಾಗ ನಿಮ್ಮ ಕಷ್ಟ ಸುಖ ಏನಿದೆ ಅದನ್ನೇ ಒಂದು ವಿಡಿಯೋ ಮಾಡ್ತೀನಿ. ಹಾಂ, ಇವತ್ತು ನಾನು ಸ್ಕೂಲಿಂದು ನಾನು ಕ ಕಳೆದಂಥ ಮನೆ, ಆ ಮನೆಯೆಲ್ಲ ವಿಡಿಯೋ ಮಾಡ್ಕೊಂಡು ಅಲ್ಲಿ ಅಕ್ಕಪಕ್ಕ.
ಆಗ್ತಾಳವ. ಯಾರ್ ಮನೆಯವ್ರವ ಇಲ್ಲಿ?
ಆ
ಯಾರ್ ಮನೆಯವ್ರ?
ನಿಮಗೆ ಗೊತ್ತಿಲ್ಲ, ಅದು quarters P W D quarters ಇದೆಯಲ್ಲ, ಅಲ್ಲಿದ್ವಿ.
ಹ್ಮ್ ಹ್ಮ್
ಹಾಂ, ಇಂಜಿನಿಯರ್ ಲಕ್ಷ್ಮೀಕಾಂತ್ ಅಂತ ನಮ್ಮ ತಂದೆ. ಹ್ಞೂ, ಅವ್ರ ಮಗಳು.
ನಮ್ಮ ಮಕ್ಳು ಅದೇ ಸ್ಕೂಲಲ್ಲೇ ಓದಿದ್ದು.
ಹೌದಾ?
ಈಗ ಬಿ ಎಸ್ ಸಿ ಮಾಡ್ಕೊಂಡು ಕೆಲ್ಸ ಇಲ್ದಲೆ ಅವರು ಓಡಾಡ್ತಿದಾರೆ.
ಹಾಂ
ಈಗ ಕೆಲ್ಸಕ್ಕೆ ಹೋಗಿದಾರೆ, ಬೆಂಗ್ಳೂರ್ಗೆ ಹೋಗಿದ್ದಾರೆ,
ಹಾಂ ಹಾಂ ಬೆಂಗ್ಳೂರಿಗೆ ಹೋಗಿದ್ದಾರ?
ನರ್ಸಾಪುರದಾಗೆಲ್ಲ.
ಇಲ್ಲೊಂದು ಬಂಡೆ ಇತ್ತು, ಆ ಬಂಡೆನೇ ಕಾಣಿಸ್ಲಿಲ್ಲ. ಹೋ ಸ್ಕೂಲ್ ಹೋಗ್ಬಿಟ್ಟಿದ್ದೆ ಅಂತಾನೆ ಅನ್ಕೊಂಬಂದೆ.
ಐತಲ್ಲ. ಇಲ್ಲ, ಐತೆ, ಬಂಡೆನೂ ಐತೆ, ಸ್ಕೂಲು ಐತೆ.
ಇಲ್ಲ, ಐತೆ ಐತೆ.
ಆ ಬಂಡೆ ಮೇಲೆ ಆಟ ಆಡ್ತಿದ್ವಿ.
ಆ ಬಂಡೆ ಮ್ಯಾಕೆ ಮಣ್ಣು ಹಾಕ್ಸಿ ಎಲ್ಲವ ಇದ್ ಮಾಡಿದಾರೆ ಒಂದೇ ಸಮ.
ಒಂದೇ ಸಮ ಎಲ್ಲ ಬಂಡೆ ಗಿಂಡೆ ಎಲ್ಲ ಒಡಸಿ.
ಒಡಸಿಲ್ಲ, ಅದ್ರ ಮೇಲೆ ಮಣ್ಣು ಹಾಕಿ ಏನಾರ ಈ ಕೆಲಸ ಕಾರ್ಯಗಳು ಆಗ್ತಾವಲ್ಲ, ಫಂಕ್ಷನ್ಗಳು, ಅದ್ರ ತೇಜ್
ಹಾಂ
ಅದೇ ಆವಾಗ.
ಹಾಕ್ತಾರೆ.
ಹಾಂ ಹಾಂ ಹೌದು.
ಬಂದೊಣ್ಮೆಗೆ ಸ್ಕೂಲ್ ಫಂಕ್ಷನ್ಗಳು ಆದ್ರೆ ಅಲ್ಲಿ ತೇ ಇದನ್ನ ಹಾಕ್ತಾರೆ.
ಹ್ಞೂ ಹ್ಞೂ ಇನ್ನೊಂದು ದಿನ ಬರ್ತೀನಿ, ನಿಮ್ಮ ಹತ್ರನೇ ಫಸ್ಟ್ ಬರ್ತೀನಿ. ಬಂದ್ಬಿಟ್ಟು ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಕೇಳ್ತೀನಿ, ಕೇಳ್ಬಿಟ್ಟು ಹಾಕ್ತೀನಿ. ಜನ ನೋಡಿದ್ರೆ ಏನಾದರೂ ಒಂದು ಸಜೆಷನ್ ಕೊಡ್ತಾರೆ, ಅದನ್ನ ಬಂದು ಇನ್ನೊಂದು ದಿನ ಬಂದು ನಿಮಗೆ ತಿಳಿಸ್ತೀನಿ, ಆಯಿತಾ?
ಏನ ಬಡವ್ರ ಬಗ್ರಿಗ್ ಒಂದ್ ಸಹಾಯ ಆದ್ರ ಆತವ.
ಅದೇ ಒಳ್ಳೇದಾದ್ರೆ ಅದೇ ಸಾಕು.
ನಾನು ನೊಣವಿನಕೆರೆಯಲ್ಲಿ ಈ ತಿಂಗಳು ಒಂದು ವೃದ್ಧಾಶ್ರಮನ ಓಪನ್ ಮಾಡ್ತಾ ಇದ್ದೀನಿ.
ಹೌದೇನು?
ಹಾಂ,
ಹ್ಞೂ ಕಣವ್ವ, ಅಂಥವ್ ಸೇವೆಗಳು ಮಾಡಿದ್ರೆ
ಯಾಕೆ ನನಗೂ ಹೇಳಿರವ, ನನ್ಗೆ ಇಬ್ರು ಹೆಣ್ಣು ಹುಡುಗರು ಮದ್ವೆ ಆದ್ಮೇಲೆ ಅಲ್ಲಿಗೆ ಬರ್ತೀನಿ, ನನಗೆ ಹೇಳಿರು.
ಯಾಕೆ ಹಂಗಂತೀರ?
ಹ್ಞೂ ಮತ್ತೆ ಯಾರಾದ್ರು ನೋಡ್ಕೊಂಡಾರ ಆಮೇಲೆ
ಹಾಗಂತ ಅನ್ನೋಕೆ ಹೋಗ್ಬೇಡಿ.
ಹೆಂಗ ಜೈ ಬರೋ ತನಕ ದುಡ್ಕಂದ ತಿಂದ ಕಣಮ್ಮ. ಅದೇ ಕೈ ಸೇರ್ಕೆ ಕೈಲಿ ಆಗದ ನೋಡ್ಕಣ, ಕೈಲಿ ಆಗೋ ತನಕ ದುಡ್ಕಂತೀನಿ ನಾನು.
ಆಗದಾಗ ಕೈಲಿ ಆಗ್ದಾಗ್ಲೇ ಮತ್ತೆ ಹೇಳಿದ್ ನಾನು ಅವ್ರಿಗೆ.
ದುಡ್ಕೊಂಡ್ ತಿನ್ನೋದ ಒಂದಿದು. ಕೈಲಿ ಎಲ್ಲ ಆಗುತ್ತೋ, ಎಲ್ಲ ತನಕ ಆಗುತ್ತೋ ಅಲ್ಲ ತನಕ, ಶಕ್ತಿ ಇರೋ ತನಕ ದುಡ್ಕೊಂಡ್ ತಿಂದ.
ಟಾಪರ್ ಬಂದಿಲ್ಲ, ಟೀ ಕೊಡಿಸ್ತಿದ್ದಿಲ್ಲ ಅವ್ನು.
ಆ ಇಲ್ಲ, ಬೇಡ ಬೇಡ, ಅಯ್ಯೋ.
ಟೀ ಇವರೆಲ್ಲ ಬೆಂಗಳೂರವ್ರೆ ಅಂತಿ.
ನನಗೂ ಕುಡ್ದು ಕುಡ್ದು ಹೊಟ್ಟೆ ನೋವು ಬಂದಿದೆ. ಆಮೇಲೆ ಇಲ್ಲಿ ಯಾವುದೋ ಒಂದು ಮನೆ ಇತ್ತು, ಆ ಮನೇಲಿ ಒಂದು ಕೊಡದಲ್ಲಿ ನೀರಿಟ್ಟಿರೋರು. ನಾವು ಹೋಗಿ ಹೋಗಿ ಬೇಕಾದಾಗೆಲ್ಲ ಆ ಕೊಡದಲ್ಲಿ ನೀರು ಮಕ್ಕಂಡು ಮಕ್ಕಂಡು ಕುಡಿತಿದ್ವಿ. ಅದು ಯಾವ ಮನೆ ಅಂತ ಗೊತ್ತಿಲ್ಲ, ಇಲ್ಲೇ ಇದ್ದಿದ್ದು.
ಯಾವ ಮನೆನಪ್ಪ ಆ ಥರದ್ದು ಒಂದ್ ಕೊಡದ ನೀರ್ ಇಕ್ಕಿರೋರು ಯಾರೋ ಗೊತ್ತಿಲ್ಲ.
ಆ ಬಿದ್ದು ಗಿದ್ದು ಹೋಗಿದ್ದೇನೋ.
ನೀರಿಟ್ಟಿರೋರು,
ಹ್ಮ್.
ಒಂದು ಕೊಡದಲ್ಲಿ ನೀರಿಟ್ಟಿರೋರು. ಇನ್ನು ಯಾವ ಮನೆನೂ ಇಲ್ಲ.
ಈಗ ಇಲ್ಲೇನಪ್ಪ ನೀ ಈ ಮನೆಗಳಲ್ಲೇನ?
ಏ, ಇವ್ರು ಮನ್ ಮನ್ ಕಟ್ಟಿದ್ರು. ಅದು ಇದ್ದಿದ್ದು ಹಳೆ ಮನೆ ಅವ್ರದ್ದು.
ಅಥವಾ ಇಲ್ಲೇ ಇಲ್ಲಿ ಯಾವ ಇರಬೇಕು.
ಇಲ್ಲ ಇಲ್ಲ, ಅದೇ ಅಲ್ಲಿ ಆ ಮನೆ ಹಳೆ
ಟೀ ಕುಡಿಯಮ್ಮ.
ಇಲ್ಲ, ಬೇಡ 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 ಬೇಡ, ಇಲ್ಲ ಇಲ್ಲ, ಬೇಡ ಬೇಡ,
ಮನೆ ಇತ್ತು. ಕೆಡವಿ ಈಗ ಕಟ್ಟಿದಾರ ಅದ.
ಕುಡೀರಿ ಮೇಡಮ್ ಒಂದ್ ಸ್ವಲ್ಪ.
ಅಯ್ಯೋ ಬೇಡ ಬೇಡ. ಆಮೇಲೆ ಅಲ್ಲೊಂದು ಅಂಗಡಿ ಇತ್ತು.
ಹಾ
ಅಂಗಡೀಲಿ ನಾವು ಕೂ ನಾವು ಕೂಡ್ಸಿದ ದುಡ್ಡು ಐದು ಪೈಸೆ ಹತ್ತು ಪೈಸೆ ತಗೊಂಡೋಗಿಟ್ರೆ ಅವ್ರೊಂದು ಕಾರ್ಡ್ ಕೊಟ್ಬಿಟ್ಟು ಅಲ್ಲಿ ಸೀಲ್ ಹಾಕ್ಬಿಟ್ಟು ಕೊಡೋರು.
ಕೊಡ ಅವ್ರಿಗೆ.
ಹಾ ಹಾ ಇರ್ಲಿ,
ಏ ಬೇಡಪ್ಪ, ಇಲ್ಲವ ತಮ್ಮ ಎತ್ಕೊಂಡೋಗ್ತಾವ.
ಆಯಿತು, ಟೀ ಕುಡೀರಿ, ಬರ್ತಿ ಬರ್ತೀನಿ.
ಬರ್ರಿ ಮೇಡಮ್ ಅವರೇ.
ಸ್ಕೂಲ್ ಹೋಗಿ ಸ್ಕೂಲ್ನ ಒಂದು ಸತಿ ಮಾತಾಡ್ಸ್ಕೊಂಡು ಬರ್ತೀನಿ.
ಹಾ.